ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಾನು ಲಾಸ್ಟ್ ಮಂತ್ ಅಂದರೆ 1.5 ಮಂತ್ ಬ್ಯಾಕಲ್ಲಿ ನಿಮಗೆ ಶಿರಾ ತಾಲೂಕಲ್ಲಿರುವಂಥ ಒಂದು ತೋಟನ ತೋರಿಸಿದ್ದೆ. ಸೊ ಅಲ್ಲಿ ಈ ಹಿಂಗಾರುಗಳೆಲ್ಲ ಯಾವ ಮಟ್ಟಿಗೆ ಚೆನ್ನಾಗಿ ಬಿಟ್ಟಿದ್ವು ಅಂತಲೂ ನೀವು ನೋಡಿದ್ರಿ. ಅಂದರೆ ವಿಡಿಯೋದಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡಿದ್ದೆ. ಇದು ನೋಡಿ, ನಮ್ಮ ಭದ್ರಾವತಿ ಶಿವಮೊಗ್ಗ ಮಲೆನಾಡಿನ ಭಾಗದಲ್ಲಿರೋಂಥ ತೋಟ. ನಮ್ಮ ಹಿಂಗಾರುಗಳೆಲ್ಲ ಎಷ್ಟರ ಮಟ್ಟಿಗೆ ಒಣಗಿದೆ ನೋಡಿ. ಚೆನ್ನಾಗಿ ಒಡೆದಿದ್ದಾವೆ, ಆದರೆ ಕಾಯಿ ಕಟ್ಟಿಲ್ಲ, ಒಣಗಿ ಬಿದ್ದಿದ್ದಾವೆ. ಇದಕ್ಕೆ ರೀಸನ್ ಏನು ಅಂತ ಹೇಳ್ಬೋದು? ಅವ್ರು ಮಾಡಿದಂಥ ಬೆಳೆ ಪದ್ಧತಿ ಕರೆಕ್ಟಾಗಿತ್ತು ಅಂತನ, ಅಥವಾ ನಮ್ಮ ಇಲ್ಲಿನ ವೆದರ್ ಅಷ್ಟು ಹಾಟಾಗಿದೆ ಅಂತನ, ಏನು ರೀಸನ್ ಇರ್ಬೋದು ನನಗಂತೂ ಗೊತ್ತಿಲ್ಲ. ಏಕೆಂತಂದರೆ ವೆದರು ಅಂದರೆ ನೇಚರ್ ಮುಂದೆ ನಾವು ನೀವೆಲ್ಲ ಏನೂ ಅಲ್ಲ. ಸೊ ಆ ರೀತಿ ನೋಡೋದಾದರೆ ಹಿಂಗಾರುಗಳು ಚೆನ್ನಾಗೇ ಒಡೆದಿದ್ದಾವೆ ನೋಡಿ, ಒಣಗಿ ಬಿದ್ದಿರೋವು. ಇದು ಒಡೆಯೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ಇದು. ಸೊ ಈಗೆಲ್ಲ ಒಣಗಿ ಬಿದ್ದಿದೆ. ಅದೇ ಶಿರಾದಲ್ಲಿ ನೀವು ನೋಡಿದ್ರೆ ಎಲ್ಲವೂ ಸಹ ಬಹಳ ಸಕ್ಸಸ್ಫುಲ್ಲಾಗಿ ಕಾಯಿ ಕಟ್ಟಿದ್ವು ನಿಮಗೆ. ಇನ್ನು ಇದಾರು ಸಣ್ಣ ತೋಟ, ಏನೊಂದು 3.5 ವರ್ಷದ ತೋಟ. ನಿಮ್ಗೆ ಇನ್ನೂ ದೊಡ್ಡ ತೋಟಗಳಲ್ಲೂ ಸಹ ತೋರಿಸ್ಬೇಕು ಅನ್ನೋ ವಿಡಿಯೋ ಮಾಡೋಕ್ಕೆ ಹೋದೆ, ಬಟ್ ಅದು ಮರಗಳು ಹೈಟ್ ಇಲ್ಲೇ ಕಾಣುತ್ತೆ ನೋಡಿ. ನೋಡಿ, ನೋಡ್ಬೋದು ನೀವು, ಹಿಂಗಾರುಗಳೆಲ್ಲ ಒಣಗಿ ನಿಂತಿದೆ. ದೊಡ್ಡ ಗಿಡ ಆದರೂ ಒಣಗಿ ನಿಂತಿದೆ. ಸೊ ಅವನ್ನು ವೀಡಿಯೋ ಝೂಮ್ ಮಾಡೋಕ್ಕೆ ನಮ್ಮ ಹತ್ರ ಅಷ್ಟು ಫೆಸಿಲಿಟಿ ಇಲ್ಲ. ಆದ ಕಾರಣ ನಿಮಗೆ ಅದನ್ನು ತೋರ್ಸೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಅದು ಬಿಟ್ಟರೆ ಇನ್ನೂ ಸಕ್ಸಸ್ಫುಲ್ಲಾಗಿ ತುಂಬಾ ತೋರಿಸ್ತಿದ್ದೆ. ಸೊ ಹಾಗಾಗಿ ಏನು ಡಿಫ್ರೆನ್ಸ್ ಇದೆ ಅನ್ನೋದು ನಮಗಂತೂ ಗೊತ್ತಿಲ್ಲ. ಮೇ ಬಿ ಅವರು ಬೆಳೀತಿರುವಂಥ ಫಸ್ಟೇ 2 ಅಡಿ 3 ಅಡಿ ಗುಂಡಿ ತೆಗೆದು ಅದಾದಮೇಲೆ ಗಿಡನ ಇಟ್ಟು ಬೆಳೀತಿರೋದಕ್ಕೋಸ್ಕರ ಏನಾದ್ರು ಅಲ್ಲಿ ಆ ರೀತಿಗೆ ಅಷ್ಟು ಚೆನ್ನಾಗಿ ಬರ್ತಾ ಇದೆಯಾ ಬೆಳೆ, ಅಥವಾ ನಾವೇನಾದರೂ ರಾಂಗಾಗಿ ಏನಾದ್ರು ಮಾಡ್ತಾಯಿದ್ದೀವಾ? ಮತ್ತು ಅವರು ನಮ್ಮ ಥರ ಮಣ್ಣಿನ ಕಸುವಿಗೋಸ್ಕರ ಯಾವುದೇ ರೀತಿ ಇಂಟರ್ ಕ್ರಾಪು ಸಹ ಮಾಡ್ತಾಯಿಲ್ಲ ಆ ರೈತರು, ಅಲ್ಲಿನ ಭಾಗದ ರೈತರು. ಬಟ್ ನಾವು ಇಷ್ಟೆಲ್ಲ ಮಾಡಿದ್ರೂ ಸಹ ನಮ್ಮ ಬೆಳೆಗಳು ಬೇಕು ಬೇಡ ಅನ್ನಾಗೆ ಬರ್ತಾಯಿದೆ ನೋಡಿ. ಮರ ಎಷ್ಟು ಚೆನ್ನಾಗಿದೆ, ಆದರೆ ಹಿಂಗಾರು ಎಷ್ಟು ಸಣ್ಣ ಬಿಟ್ಟಿದೆ ಹೊಂಬಾಳೆ. ಸೊ ಈಗೆಲ್ಲ ಯಾಕೆ ಆಗ್ತಿದೆ ಅನ್ನೋದನ್ನು ದಯವಿಟ್ಟು ತೋಟಗಾರಿಕೆ ಇಲಾಖೆರಾಗಲಿ ಅಥವಾ ರೈತರು ನೀವೇನಾದರೂ ಅದರಲ್ಲೇ ಪೂರ್ಣ ಸಹ ನಿರತರ ಆಗಿದ್ದರೆ ದಯವಿಟ್ಟು ನೀವು ಅನಾಲಿಸಿಸ್ ಮಾಡಿ. ಇದರಿಂದ ತುಂಬ ರೈತರಿಗೆ ತುಂಬಾ ಉಪಕಾರ ಆಗುತ್ತೆ. ನಿಮ್ಮ ಹೆಸರನ್ನ ಅವ್ರ ಜೀವನ ಪೂರ್ತಿ ಹೇಳ್ಕೊಂಡವರು ಬದುಕಂತಾಗಲಿ. ಸೊ ದಯವಿಟ್ಟು ಅನಾಲಿಸಿಸ್ ಮಾಡಿ. ನಮಗಂತೂ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ನಾವು ಸುಮ್ಮನೆ ಪಾರ್ಟ್ ಟೈಮ್ ರೈತರು ಅಂತಲೇ ಹೇಳ್ಬೋದು. ಆದರೆ ನಮ್ಮ ತಂದೆಯವರೆಲ್ಲ ಫುಲ್ ಟೈಮ್ ರೈತರೇ, ಆದರೆ ಅವ್ರು ಸದ್ಯಕ್ಕಿಲ್ಲ. ಆದ ಕಾರಣ ನಾವು ಪಾರ್ಟ್ ಟೈಮ್ ರೈತ ಆಗಿದ್ದೀವಿ. ಸೊ ನೀವು ಅದರಲ್ಲಿ ಪೂರ್ಣ ನಿರತರಾಗಿದ್ರಿ ಅಂತಂದರೆ ದಯವಿಟ್ಟು ಅನಾಲಿಸಿಸ್ ಮಾಡಿ. ಅನಾಲಿಸಿಸ್ ಮಾಡಿ ಎಲ್ಲರಿಗೂ ಈ ಅಡಿಕೆ ಬೆಳೆಗಾರರು ಯಾರ್ಯಾರಿದ್ದಾರೆ ಅವ್ರಿಗೆ ಯಾವ ರೀತಿಲಿ ಗಿಡ ನೆಡೋದ್ರಿಂದ ಹಿಡಿದು ಯಾವ ಥರ ಗಿಡ ಸೆಲೆಕ್ಷನ್ ಮಾಡಬೇಕು ಅನ್ನೋದ್ರವರೆಗೂ ಸಹ ನೀವು ಅನಾಲಿಸಿಸ್ ಮಾಡಿ ಹೇಳಿದ್ರಿ ಅಂತಂದರೆ ನೀವುಗಳು ಹೀರೋ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ನೋಡಿ, ಇದು ನಿಮ್ಗೆ ಹೇಳಿದ್ದೆ, ಹೊಂಬಾಳೆ ಪೂಜೆ ಮಾಡಿದ್ದೀವಿ ನಮ್ಮ ತೋಟ ಅಂತೇಳಿ. ಸೊ ಆ ಮರದಲ್ಲಿ ಬಿಟ್ಟಂಥ ಇದು ಫಸ್ಟು ಹೊಂಬಾಳೆ ಫುಲ್ಲು ಒಣಗೋಗಿದೆ, ಎರಡನೇದು ಒಣಗೋಗಿದೆ, ಮೂರನೇದರಲ್ಲಿ ಸ್ವಲ್ಪ ಕಾಯಿ ಕಟ್ಟಿದೆ, ಬಟ್ ಅದು ಬಲಿಯಂಥ ಚಾನ್ಸಸ್ ಇಲ್ಲ ಅಂತ ಅನಿಸುತ್ತೆ. ಯಾಕೆಂತಂದರೆ ಸಣ್ಣ ಕಾಯಿಗಳವು. ಇನ್ನು ನಾಲ್ಕನೇದ್ರಲ್ಲಿ ಚೂರು ಪರವಾಗಿಲ್ಲ, ಹರಳುಗಳು ಕಟ್ಟಿದ್ದಾವೆ. ಏನಾಗುತ್ತೆ ಅನ್ನೋದನ್ನು ಇದು ಸಹ ನಿಮಗೆ ಫ್ಯೂಚರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಏನಕ್ಕೆ ಈ ಥರ ಹೊಂಬಾಳೆಗಳು ಹಿಂಗಾರುಗಳೆಲ್ಲ ಒಣಗ್ತಿದ್ದಾವೆ ಅನ್ನೋದು ನಿಮಗೇನಾದ್ರು ತಿಳಿದಿತ್ತು ಅಂದರೆ ಶೇರ್ ಮಾಡ್ಕೊಳ್ಳಿ. ತುಂಬಾ ಮನಸ್ಸಿಗೆ ನೋವಾಗುತ್ತೆ ಈ ಥರ ಎಲ್ಲ ತೋಟಗಳಲ್ಲಿ ಬಿಟ್ಟಂಥ ಹೊಂಬಾಳೆಗಳು ಒಣಗೋದಾಗಲಿ ಮತ್ತೊಂದಾಗಲಿ ಆಯಿತು ಅಂತಂದರೆ ಎಂಥ ಒಬ್ಬ ರೈತನಿಗೂ ಸಹ. ಏಕೆಂದರೆ ನಮ್ಮ ಈಗಿನ ರೈತರು ಏನು ಮಾಡ್ತಿದ್ದಾರೆ, ಗದ್ದೆ ಮತ್ತು ಜೋಳ ಬೆಳೆಯಂಥ ಪ್ರದೇಶಗಳನ್ನೆಲ್ಲ ಬಹುವಾರ್ಷಿಕ ವಾರ್ಷಿಕ ಬೆಳೆ ಬಹಳ ಲಾಭದಾಯಕ ಅನ್ನೋದಕ್ಕೋಸ್ಕರ ಗದ್ದೆ ಬೆಳೆಯಂಥ ತೋಟನೂ ಬಿಟ್ಟು ಎಲ್ಲರೂ ಅಡಿಕೆ ಹೋಗ್ತಾ ಇದ್ದಾರೆ. ಸೊ ಈ ಅಡಿಕೆ ಈ ಥರ ಮೋಸ ಮಾಡ್ತು ಅಂತಂದರೆ ಅವ್ರ ಪರಿಸ್ಥಿತಿ ಏನಾಗಿರಬೇಡ ಯೋಚನೆ ಮಾಡಿ. ಹೇಗೆ ಅಂತಂದರೆ 20 ವರ್ಷ ಮುದ್ದಾಗಿ ಸಾಕಿದಂಥ ಹೆಣ್ಮಗು ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋದಂತಾಗತ್ತೆ ಈ ಥರ ಸಿಚುವೇಶನ್ ಬಂತು ಅಂದರೆ. ಸೊ ಅದು ಬರಬಾರ್ದು ಅಂತಂದರೆ ನೀವ್ಯಾರು ಅಡಿಕೆ ಬೆಳೆಯಲ್ಲಿ ಪರಿಣತರಿದ್ದರೆ ದಯವಿಟ್ಟು ಇದ್ರ ಬಗ್ಗೆ ಅನಾಲಿಸಿಸ್ ಮಾಡಿ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ನಮಗೂ ಸಹ ತುಂಬಾ ಉಪಕಾರ ಆಗುತ್ತೆ. ಸೊ ಇದರಲ್ಲಿ ನಾನೇನಾದ್ರು ರಾಂಗಾಗಿ ಹೇಳಿದ್ದೆ ಅಂತಂದರೆ ಅಥವಾ ನಾನೇನಾದ್ರು ಪಾಲಿಸ್ಬೇಕಾಗಿತ್ತು ಅಂತಂದರೆ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಅಂದರೆ ಕಾಮೆಂಟ್ ಮಾಡಿ. ಕಾಮೆಂಟ್ ಮೂಲಕ ನೀವು ಹಾಕೋಂಥ ಪ್ರತಿ ಕಾಮೆಂಟ್ನೂ ಸಹ ನಾವು ಒಂದನ್ನು ಬಿಡದೆ ರಿಪ್ಲೈನೂ ಮಾಡ್ತೀವಿ, ಮತ್ತು ಅದನ್ನು ರೀಡ್ ಮಾಡಿ ನಮ್ಮ ಬಾಳಿಗೆ ಅಳವಡಿಕೆಯೂ ಸಹ ಮಾಡ್ಕೋತೀವಿ. ಹಾಗಾಗಿ ದಯವಿಟ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಗೊತ್ತಿರೋಂಥ ವಿಚಾರಗಳನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. Thank you friends.